Akashvani. ವಿಶ್ವ ಪಾರಂಪರಿಕ ದಿನದ ಅಂಗವಾಗಿ ವಿಶೇಷ ರೂಪಕ ನಮ್ಮ ಸಂಸ್ಕೃತಿಯೇ ನನ್ನ ಗುರುತು. ರಚನೆ ಡಾಕ್ಟರ್ ಎಸ್ ಜಿ ರಾಮದಾಸ ರೆಡ್ಡಿ. ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್. ಕೇಳಿ ವಿಶೇಷ ರೂಪಕ ನಮ್ಮ ಸಂಸ್ಕೃತಿಯೇ ನನ್ನ ಗುರುತು.
ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತಿಹ ನೀರು ನಮ್ಮದು, ಕಣ ಕಣಗಳು ಭಾರತೀಯ ರಕ್ತ ನಮ್ಮದು, ನಮ್ಮದು ನಮ್ಮದು.
ಎರಡು ಸಾವಿರ ಇಪ್ಪತ್ನಾಲ್ಕರ ವಿಶ್ವ ಪರಂಪರೆ ದಿನದ ಧ್ಯೇಯ ವಾಕ್ಯ ವೈವಿಧ್ಯತೆಯನ್ನು ಅನ್ವೇಷಿಸಿ ಮತ್ತು ಅನುಭವಿಸಿ, ಡಿಸ್ಕವರ್ ಅಂಡ್ ಎಕ್ಸ್ಪೀರಿಯನ್ಸ್ ಡೈವರ್ಸಿಟಿ. ವಿಶ್ವ ಪರಂಪರೆ ದಿನವನ್ನು ಆಚರಿಸುತ್ತಿರುವ ಇಂದಿನ ದಿನಗಳಲ್ಲಿ ದೇಶಗಳು ತಮ್ಮ ಅಮೂಲ್ಯ ಪಾರಂಪರಿಕ ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುವಂತೆ ಮಾಡಲು ಕಾರ್ಯತಂತ್ರಗಳಲ್ಲಿ ತೊಡಗಿವೆ. ಪರಂಪರೆಯ ಕಟ್ಟಡಗಳು, ವಾಸ್ತುಶಿಲ್ಪ, ಐತಿಹಾಸಿಕತೆಯ ಬಗ್ಗೆ ಭಾವನಾತ್ಮಕವಾದ ಹಿರಿಮೆಯನ್ನು ಬಿಂಬಿಸುವಲ್ಲಿ ಕಾರ್ಯತತ್ಪರವಾಗಿವೆ. ಐತಿಹಾಸಿಕ ಪರಂಪರೆ ಉಳಿಸಿ ಎಂಬ ಘೋಷಣೆ ಭಾರತದಲ್ಲಿ ಕೇಳಿಬರುತ್ತಿದೆ. ವಿನಾಶದ ಅಂಚಿಗೆ ಸರಿಯುತ್ತಿರುವ ಅನೇಕ ಶಿಲ್ಪ, ದೇಗುಲ, ಬಸದಿ, ಚಾರಿತ್ರಿಕ ಸ್ಮಾರಕಗಳನ್ನು ಹಾಗೂ ನೈಸರ್ಗಿಕ ಗಿರಿಧಾಮಗಳನ್ನು ಉಳಿಸಿಕೊಳ್ಳುವ ಹೊಣೆ ಇಂದಿನ ತಲೆಮಾರಿನ ಮೇಲಿದೆ. ಸಾಂಸ್ಕೃತಿಕ ತಾಣಗಳು ಮತ್ತು ಪ್ರಕೃತಿಯ ವ್ಯಾಪಕ ವಿನಾಶದ ಬಗ್ಗೆ ಕಳವಳದ ನಡುವೆ ಯುನೆಸ್ಕೋ ವಿಶ್ವ ಪರಂಪರೆಯ ಪರಿಕಲ್ಪನೆ ಹೊರಹೊಮ್ಮಿತು. ಇದನ್ನು ನಿವಾರಿಸಲು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಂದು ಕರಡು ರಚನೆಯಾಯಿತು. ಇದು ವಿಶ್ವ ಪರಂಪರೆ ಸಮಾವೇಶ ಎಂದು ಹೆಸರಾಯಿತು. ಈ ಸಮಾವೇಶ ವಿಶ್ವದ ಮಹೋನ್ನತ ಪರಂಪರೆಯನ್ನು ಸಂರಕ್ಷಿಸುವ ಚೌಕಟ್ಟನ್ನು ಸ್ಥಾಪಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳು ನವೆಂಬರ್ ಹದಿನಾಲ್ಕರಂದು ಭಾರತವು ವಿಶ್ವ ಪರಂಪರೆಯ ಸಮಾವೇಶಕ್ಕೆ ಔಪಚಾರಿಕವಾಗಿ ಒಪ್ಪಂದಕ್ಕೆ ಸಹಿ ಹಾಕಿತು. ಮಾನವ ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಸಂಬಂಧಿತ ಸಂಸ್ಥೆಗಳ ಎಲ್ಲಾ ಪ್ರಯತ್ನಗಳನ್ನು ಗುರುತಿಸಲು ಸ್ಮಾರಕಗಳ ಮತ್ತು ತಾಣಗಳ ಅಂತಾರಾಷ್ಟ್ರೀಯ ಮಂಡಳಿ ಅಂದರೆ International Council on Monuments and Sites ಸಾವಿರದ ಒಂಬೈನೂರ ಎಂಬತ್ತೆರಡರ ಏಪ್ರಿಲ್ ಹದಿನೆಂಟರಂದು ವಿಶ್ವ ಪರಂಪರೆಯ ದಿನವನ್ನು ಘೋಷಿಸಿತು. ಇದನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಯುನೆಸ್ಕೋ ಜನರಲ್ ಅಸೆಂಬ್ಲಿ ಅನುಮೋದಿಸಿತು. ನಮ್ಮ ಸಮುದಾಯಗಳಲ್ಲಿ ಸಾಂಸ್ಕೃತಿಕ ಪರಂಪರೆಯ ವೈವಿಧ್ಯತೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಭವಿಷ್ಯದ ಪೀಳಿಗೆಗೆ ಅದನ್ನು ಸಂರಕ್ಷಿಸಲು ಏಪ್ರಿಲ್ ಹದಿನೆಂಟರಂದು ವಿಶ್ವ ಪರಂಪರೆಯ ದಿನವನ್ನಾಗಿ ಆಚರಿಸಲಾಗುತ್ತದೆ.
ಈ ದೇಶ ಚೆನ್ನ, ಈ ಮಣ್ಣು ಚಿನ್ನ ಎಲ್ಲು ನಾ ಕಾಣೆನಲ್ಲ, ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ.
ಪ್ರಸ್ತುತ ನೂರ ಅರವತ್ತೆಂಟು ದೇಶಗಳಲ್ಲಿ ಸಾವಿರದ ನೂರ ತೊಂಬತ್ತೊಂಬತ್ತು ವಿಶ್ವ ಪರಂಪರೆಯ ತಾಣಗಳಿವೆ. ಇಂದು ಭಾರತದಲ್ಲಿ ನಲವತ್ತೆರಡು ಯುನೆಸ್ಕೋ ವಿಶ್ವ ಪರಂಪರೆಯ ನೆಲೆಗಳು ಗುರುತಿಸಲ್ಪಟ್ಟಿವೆ. ವಿಶ್ವ ಪರಂಪರೆಯ ವತಿಯಿಂದ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಅಜಂತಾ ಗುಹೆಗಳನ್ನು ಗುರುತಿಸಿತು. ಇನ್ನು ಕರ್ನಾಟಕದಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ನೆಲೆಗಳು ನಾಲ್ಕು, ತಾತ್ಕಾಲಿಕ ಪಟ್ಟಿಯಲ್ಲಿ ಎರಡು, ಒಟ್ಟು ಆರು ನೆಲೆಗಳು ಸಂರಕ್ಷಣೆಗೆ ಒಳಪಟ್ಟಿವೆ. ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ಮೂರರ ನಲವತ್ತೈದನೇ ಅಧಿವೇಶನದಲ್ಲಿ ಮೈಸೂರು ಜಿಲ್ಲೆಯ ಸೋಮನಾಥಪುರದ ಕೇಶವ ದೇವಾಲಯ ಯುನೆಸ್ಕೋ ವಿಶ್ವ ಪಾರಂಪರಿಕ ನೆಲೆ ಎಂದು ಘೋಷಿಸಿತು.
ಕನ್ನಡ ನಾಡಿನ ರನ್ನದ ರತು ನಾ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ನಾಡನು ಕಟ್ಟಿದ ಕಥೆಯನ್ನ.
ಕಾವೇರಿ ನದಿಯ ದಡದ ಮೇಲೆ ಇರುವ ವೈಷ್ಣವ ಹಿಂದೂ ದೇವಾಲಯವೇ ಸೋಮನಾಥಪುರದ ಕೇಶವ ದೇವಾಲಯ. ಇದು ದಕ್ಷಿಣ ಭಾರತದ ಅತ್ಯಂತ ಸುಂದರವಾದ ದೇವಾಲಯಗಳಲ್ಲಿ ಒಂದಾಗಿದೆ. ದೇವಾಲಯ ಮೈಸೂರು ನಗರದಿಂದ ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಕ್ರಿಸ್ತಶಕ ಸಾವಿರದ ಎರಡು ನೂರ ಐವತ್ತೆಂಟರಲ್ಲಿ ಹೊಯ್ಸಳ ರಾಜ ಮೂರನೇ ನರಸಿಂಹನ ಸೇನಾಧಿಪತಿಯಾದ ಸೋಮನಾಥ ದಂಡನಾಯಕನಿಂದ ನಿರ್ಮಿಸಲ್ಪಟ್ಟಿದೆ. ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಕರ್ನಾಟಕದಲ್ಲಿರುವ ಮನೋಹರ ಗಿರಿಧಾಮಗಳು, ನಿರ್ಮಲವಾದ ನದಿಗಳು, ಆಹ್ಲಾದಕರವಾದ ಜಲಪಾತಗಳು, ಆಶ್ಚರ್ಯಗೊಳಿಸುವ ಐತಿಹಾಸಿಕ ತಾಣಗಳು ಎಂಥವರನ್ನು ಬೆರಗುಗೊಳಿಸುತ್ತವೆ. ಕರ್ನಾಟಕದ ಪ್ರವಾಸವು ನಿಜಕ್ಕೂ ಅದ್ಭುತ. ವಿಶ್ವದ ಹಾಗೂ ಭಾರತದ ಪ್ರವಾಸಿಗರು ತಮ್ಮ ಜೀವಿತಾವಧಿಯಲ್ಲಿ ತಪ್ಪದೇ ಕರ್ನಾಟಕದ ಪ್ರವಾಸ ಮಾಡಲೇಬೇಕು.
मैसूर देश हमरा देश, हे हमरा के हमरा सोने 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 का मिट्टी, सोने का मिट्टी, सोने का मिट्टी है। ये पर्वत है, ये शौकत है, ये हजरत है, ये जन्नत है, अपना है अपना है अपना है। मैसूर देश हमरा देश, ये हमरा के हमरा सोने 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 का मिट्टी, सोने का मिट्टी, सोने का मिट्टी है।
ಸೋಮನಾಥಪುರದ ಕೇಶವ ದೇವಾಲಯವು ಮೂರು ಅಡಿ ಎತ್ತರವಾದ ನಕ್ಷತ್ರಾಕಾರದ ವೇದಿಕೆಯ ಮೇಲೆ ಮೂರು ಗರ್ಭಗೃಹಗಳಿಂದ ನಿರ್ಮಾಣಗೊಂಡಿದೆ. ದೇವಾಲಯವು ಪೂರ್ವಕ್ಕೆ ಮುಖ ಮಾಡಿದೆ. ಮಹಾದ್ವಾರದ ಮುಂದೆ ಎತ್ತರವಾದ ದೀಪಸ್ತಂಭವಿದೆ. ಕಲ್ಲಿನ ಮೆಟ್ಟಿಲು ಹತ್ತಿ ದೇವಾಲಯಕ್ಕೆ ಹೋಗಬೇಕಾದರೆ ಎರಡು ಬದಿಗಳಲ್ಲಿ ದ್ವಾರಪಾಲಕರ ಶಿಲ್ಪಗಳಿವೆ. ದೇವಾಲಯದ ಜಗತಿಯ ಮೇಲೆ ಹಾಗೂ ಜಗತಿಯ ಕೆಳಗೆ ಪ್ರದಕ್ಷಿಣಾ ಪಥವಿದೆ. ಪೂರ್ವ ಪಶ್ಚಿಮ ಎಂಬತ್ತೊಂಬತ್ತು ಅಡಿ, ಉತ್ತರ ದಕ್ಷಿಣ ಎಂಬತ್ತೊಂಬತ್ತು ಅಡಿ ಚಚೌಕಾರದ ವಿಸ್ತೀರ್ಣದಲ್ಲಿ ದೇವಾಲಯವಿದೆ. ಮೂರು ಗರ್ಭಗೃಹಗಳಲ್ಲಿ ಪಶ್ಚಿಮ ದಿಕ್ಕಿಗೆ ಇರುವ ಗರ್ಭಗುಡಿಯು ಕೇಶವ, ಉತ್ತರ ದಿಕ್ಕಿಗೆ ಇರುವ ಜನಾರ್ದನ ಮತ್ತು ವೇಣುಗೋಪಾಲ, ದಕ್ಷಿಣದ ದಿಕ್ಕಿಗೆ ಇರುವ ವಿಷ್ಣುವಿನ ಎಲ್ಲ ಅವತಾರಗಳ ಮೂರ್ತಿಶಿಲ್ಪಗಳು ಇವೆ. ದೇವಾಲಯದ ಪೌಳಿ ಗೋಡೆಯ ಒಳಗೆ ಸುತ್ತಲೂ ಅರವತ್ನಾಲ್ಕು ಚಿಕ್ಕ ಚಿಕ್ಕ ದೇವಾನುದೇವತೆಗಳ ಮೂರ್ತಿಶಿಲ್ಪಗಳ ಗುಡಿಗಳಿವೆ. ಇನ್ನು ಹೊರಭಾಗದ ಗೋಡೆಗಳ ಮೇಲೆ ಕುದುರೆ ಸವಾರರ, ನೃತ್ಯಗಾರರ, ಸಂಗೀತಗಾರರ, ಹೂ ಬಳ್ಳಿಗಳ, ಹಣ್ಣುಗಳು, ನವಿಲು ಮತ್ತು ವನ್ಯಜೀವಿಗಳನ್ನು ಕೆತ್ತಲಾಗಿದೆ. ದೇವಾಲಯದ ಒಳಗೋಡೆ, ಹೊರಗೋಡೆ, ಕಂಬಗಳು, ಛಾವಣಿಗಳ ಮೇಲೆ ರಾಮಾಯಣ, ಮಹಾಭಾರತ, ಭಾಗವತ ಪುರಾಣಗಳ ಶಿಲ್ಪ ಕೆತ್ತನೆಯನ್ನು ಮಾಡಲಾಗಿದೆ. ಈ ದೇವಾಲಯ ಹೊಯ್ಸಳ ದೇವಾಲಯ ಶೈಲಿಯಲ್ಲಿ ಅಭಿವೃದ್ಧಿಯ ಪರಾಕಾಷ್ಠತೆಯನ್ನು ಪ್ರತಿನಿಧಿಸುತ್ತದೆ. ಇಂತಹ ಅಪರೂಪದ, ಪ್ರತಿಯೊಬ್ಬರೂ ನೋಡಲೇಬೇಕಾದ ಈ ದೇವಾಲಯವನ್ನು ಭಾರತೀಯ ಪುರಾತತ್ವ ಇಲಾಖೆ ಸಂರಕ್ಷಿಸುತ್ತಿದೆ. ಹೊಯ್ಸಳ ವಾಸ್ತುಶಿಲ್ಪದಲ್ಲೇ ವಿಶೇಷ ಲಕ್ಷಣಗಳನ್ನು ಒಳಗೊಂಡ ಈ ದೇವಾಲಯವನ್ನು ಇಂದು ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿಸಿರುವುದು ಗತ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ಮಾಹಿತಿಯನ್ನು ತಿಳಿಸಲು ಸಹಕಾರಿಯಾಗಲಿದೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ.
ಇನ್ನು ನಮ್ಮ ಚಾಮರಾಜನಗರ. ಮೈಸೂರು ನಗರದಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಚಾಮರಾಜನಗರ ಜಿಲ್ಲೆಯು ಮೈಸೂರು, ಮಂಡ್ಯ ಹಾಗೂ ರಾಮನಗರ ಜಿಲ್ಲೆ ಮತ್ತು ಹೊರ ರಾಜ್ಯಗಳಾದ ಕೇರಳ ಮತ್ತು ತಮಿಳುನಾಡುಗಳಿಂದ ಸುತ್ತುವರೆದಿದೆ. ದಕ್ಷಿಣೋತ್ತರವಾಗಿ ಹಸಿರು ಕಾಡುಗಳಿಂದ ಕೂಡಿರುವ ಪೂರ್ವ ಘಟ್ಟಗಳು ನೈಸರ್ಗಿಕವಾಗಿ ಅತ್ಯಂತ ಆಕರ್ಷಣೀಯವಾಗಿದೆ. ರಾಜ್ಯದ ದಕ್ಷಿಣದಂಚಿನಲ್ಲಿರುವ ಈ ಜಿಲ್ಲೆ ಐತಿಹಾಸಿಕವಾಗಿ ವಿಶಿಷ್ಟವಾದ ಸ್ಥಾನವನ್ನು ಹೊಂದಿದೆ. ತಲೆಮಾರುಗಳಿಂದ ವಾಸಿಸುತ್ತಿರುವ ಬುಡಕಟ್ಟು ಜನಾಂಗದವರು ಮಹದೇಶ್ವರ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಬಿಳಿಗಿರಿ ರಂಗಯ್ಯನ ಬೆಟ್ಟ, ಬಂಡೀಪುರದಂತಹ ಪ್ರಸಿದ್ಧ ಅಭಯಾರಣ್ಯಗಳು ಇವೆಲ್ಲದರ ಜೊತೆಗೆ ಇಲ್ಲಿ ಹರಿಯುವ ಪ್ರಮುಖ ನದಿಗಳೆಂದರೆ ಕಬಿನಿ ನದಿ, ಸುವರ್ಣಾವತಿ ನದಿ, ಗುಂಡಾಲ್ ಅಥವಾ ಕೌಂಡಿನ್ಯ ನದಿ, ಕಾವೇರಿ ನದಿ ಪ್ರಮುಖವಾಗಿವೆ. ಚಾಮರಾಜನಗರ ಐತಿಹಾಸಿಕ ಮತ್ತು ಭೌಗೋಳಿಕ ಲಕ್ಷಣಗಳ ಆಧಾರದ ಮೇಲೆ ಇಡೀ ಭಾರತದಲ್ಲೇ ವಿಶಿಷ್ಟವಾಗಿರುವ ಜಿಲ್ಲೆಯಾಗಿದೆ. ಈ ಜಿಲ್ಲೆಯನ್ನು ಕ್ರಿಸ್ತಶಕ ಸಾವಿರದ ಎಂಟುನೂರ ಹದಿನೆಂಟರವರೆಗೂ ಅರಿಕುಠಾರ ಎಂದೇ ಕರೆಯಲಾಗುತ್ತಿತ್ತು.
ಮೂರನೇ ಕೃಷ್ಣರಾಜ ಒಡೆಯರವರ ತಂದೆಯವರಾದ ಚಾಮರಾಜ ಒಡೆಯರವರು ಇಲ್ಲಿ ಜನಿಸಿದರು. ಅವರ ನೆನಪಿಗಾಗಿ ಚಾಮರಾಜನಗರ ಎಂದು ನಾಮಕರಣ ಮಾಡಲಾಯಿತು. ಮೈಸೂರು ಜಿಲ್ಲೆಯ ಭಾಗವಾಗಿದ್ದ ಚಾಮರಾಜನಗರ ಭಾರತದ ಸುವರ್ಣ ಸ್ವಾತಂತ್ರ್ಯದ ಉಡುಗೊರೆಯಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ಹದಿನೈದರಂದು ಹೊಸ ಜಿಲ್ಲೆಯಾಗಿ ಘೋಷಿಸಿದರು.
ಚಾಮರಾಜನಗರ ಜಿಲ್ಲೆಯಲ್ಲಿ ಕಾವೇರಿ ಹಾಗೂ ಇತರೆ ಉಪನದಿಗಳು ಹರಿಯುತ್ತಿರುವ ಕಾರಣ ಪ್ರಾಚೀನ ಕಾಲದಿಂದಲೂ ಕೂಡ ಪ್ರಾಚೀನ ಮಾನವನ ವಸತಿಗಳು ಕೇಂದ್ರೀಕೃತಗೊಂಡಿವೆ. ಸಾಮಾನ್ಯವಾಗಿ ನವಶಿಲಾಯುಗ ಮತ್ತು ಬೃಹತ್ ಶಿಲಾಯುಗದ ನೆಲೆಗಳು ಮಾತ್ರ ಕಂಡುಬರುತ್ತವೆ. ಈ ಅವಶೇಷಗಳ ಆಧಾರದ ಮೇಲೆ ಕ್ರಿಸ್ತಪೂರ್ವ ಮೂರನೇ ಶತಮಾನದಿಂದ ಕ್ರಿಸ್ತಶಕ ಎರಡನೇ ಶತಮಾನದವರೆಗೂ ವ್ಯಾಪಿಸಿದೆ. ನಂತರ ಕ್ರಿಸ್ತಶಕ ನಾಲ್ಕನೇ ಶತಮಾನದಿಂದ ಮಧ್ಯಭಾಗದ ಹತ್ತನೇ ಶತಮಾನದವರೆಗೂ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಆಳ್ವಿಕೆ ಮಾಡಿದ ತಲಕಾಡಿನ ಗಂಗರ ಕಾಲದಲ್ಲಿ ಈ ಪ್ರಾಂತ್ಯವು ಅಧೀನದಲ್ಲಿತ್ತು. ಗಂಗರ ಪ್ರಸಿದ್ಧ ದೊರೆಯಾಗಿದ್ದ ದುರ್ವಿನೀತನ ಕಾಲದಲ್ಲಿ ಅವನ ಆಳ್ವಿಕೆಯಲ್ಲಿ ಪುನ್ನಾಟ ಹಾಗೂ ಪುನ್ನಾಡ ಎಂಬ ಭಾಗಗಳು ಗಂಗ ಸಾಮ್ರಾಜ್ಯದಲ್ಲಿ ವಿಲೀನಗೊಂಡವು. ಈಗಿನ ಚಾಮರಾಜನಗರ ಜಿಲ್ಲೆ ಚೋಳರ ರಾಜ ಒಂದನೇ ರಾಜರಾಜನಿಂದ ಆರಂಭಗೊಂಡು ಮೊದಲನೇ ಕುಲೋತ್ತುಂಗ ಚೋಳನವರೆಗೂ ಆಳ್ವಿಕೆಗೆ ಒಳಪಟ್ಟಿತ್ತು. ಕರ್ನಾಟಕದ ಅತ್ಯಂತ ಜನಪ್ರಿಯ ರಾಜಮನೆತನವಾದ ಹೊಯ್ಸಳರ ಅರಸನಾದ ವಿಷ್ಣುವರ್ಧನನು ಗಂಗವಾಡಿ ತೊಂಬತ್ತಾರು ಸಾವಿರ ಭಾಗವನ್ನು ಆಳ್ವಿಕೆ ಮಾಡುತ್ತಿದ್ದನು ಎಂಬ ಉಲ್ಲೇಖಗಳಿವೆ. ಇನ್ನು ವಿಜಯನಗರ ಸಾಮ್ರಾಜ್ಯ ಪತನವಾದ ಮೇಲೆ ಮೈಸೂರು ಒಡೆಯರು ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡ ನಂತರ ಮೈಸೂರು ಸಾಮ್ರಾಜ್ಯದ ವ್ಯಾಪ್ತಿಗೆ ಬಂದಂತಹ ಈ ಪ್ರದೇಶವನ್ನು ತನ್ನ ಸಾಮಂತ ರಾಜ್ಯವನ್ನಾಗಿ ಮಾಡಿಕೊಂಡಿದ್ದರು. ಹದಿನೈದನೇ ಶತಮಾನದ ಅಂತ್ಯ ಹಾಗೂ ಹದಿನಾರನೇ ಶತಮಾನದ ಆದಿಭಾಗದಲ್ಲಿ ಮೈಸೂರು ಜಿಲ್ಲೆಯ ದಕ್ಷಿಣ ಭಾಗ ಮತ್ತು ಜಿಲ್ಲೆಯ ಕೆಲವು ಭಾಗಗಳು ಉಮ್ಮತ್ತೂರಿನ ಪಾಳೆಯಗಾರರ ಅಧೀನಕ್ಕೆ ಒಳಪಟ್ಟಿತ್ತು.
ಇನ್ನು ರಾಜ್ಯ ಪುರಾತತ್ವ ಇಲಾಖೆ ವತಿಯಿಂದ ಚಾಮರಾಜನಗರ ಜಿಲ್ಲೆಯಲ್ಲಿ ಏಳು ದೇವಾಲಯಗಳನ್ನು ಸಂರಕ್ಷಿಸುವ ಕಾರ್ಯ ಮಾಡಿದ್ದಾರೆ. ಅವುಗಳಲ್ಲಿ ಚಾಮರಾಜನಗರದ ಚಾಮರಾಜೇಶ್ವರ ದೇವಾಲಯವೂ ಒಂದಾಗಿದೆ. ಈ ದೇವಾಲಯ ಚಾಮರಾಜನಗರದ ಹೃದಯ ಭಾಗದಲ್ಲಿದ್ದು ಜಿಲ್ಲೆಯ ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ. ದೇವಸ್ಥಾನವು ದ್ರಾವಿಡ ವಾಸ್ತುಶಿಲ್ಪದ ಅದ್ಭುತ ಚಿತ್ರಣವಾಗಿದೆ. ವಿವಿಧ ಪೌರಾಣಿಕ ಅಧ್ಯಾಯಗಳಿಂದ ವಿವಿಧ ಬಣ್ಣಗಳ ವರ್ಣಚಿತ್ರಗಳನ್ನು ಹೊಂದಿದೆ. ಈ ದೇವಾಲಯವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ತಂದೆ ಶ್ರೀ ಜಯಚಾಮರಾಜೇಂದ್ರ ಒಡೆಯರ ಸ್ಮರಣಾರ್ಥ ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ದೇವಾಲಯವನ್ನು ನಿರ್ಮಿಸಿದರು. ಬನ್ನಿ, ಈಗ ಡಾಕ್ಟರ್ ರಾಮದಾಸ ರೆಡ್ಡಿ ಅವರೊಂದಿಗೆ ಈ ಚಾಮರಾಜೇಶ್ವರ ದೇವಸ್ಥಾನವನ್ನು ಒಮ್ಮೆ ಸುತ್ತಿ ಬರೋಣ.
ಪ್ರಿಯ ಕೇಳುಗರಿಗೆ ನಮಸ್ಕಾರ. ನಾವು ಈಗ ಚಾಮರಾಜನಗರದ ಚಾಮರಾಜೇಶ್ವರ ದೇವಾಲಯದ ಮುಂದೆ ನಿಂತಿದ್ದೇವೆ. ದೇವಾಲಯದ ಮುಂದೆ ಏಕಶಿಲೆಯ ಎತ್ತರವಾದ ದೀಪಸ್ತಂಭವನ್ನು ನಾವು ಈಗ ನೋಡ್ತಾ ಇದ್ದೀವಿ. ದೀಪಸ್ತಂಭವನ್ನು ಗಮನಿಸಿ ದೇವಾಲಯದ ಕಡೆ ನಾವು ಒಮ್ಮೆ ಕಣ್ಣು ಹಾಯಿಸಿದರೆ ಸುಮಾರು ಹತ್ತು ಅಡಿ ಎತ್ತರದ ಪೌಳಿ ಗೋಡೆ ತಮಗೆ ಕಾಣ್ತಾ ಇದೆ. ಇದರ ಮೇಲೆ ಶಿಲ್ಪ ಪೆಟ್ಟಿಗೆಗಳನ್ನು ತಾವು ಗಮನಿಸ್ತಾ ಇದ್ದೀರಾ. ಗಣೇಶ, ಡಮರುಗ ಹಿಡಿದ ಶಿವ, ಸುಬ್ರಹ್ಮಣ್ಯ, ಮಹಿಷಮರ್ದಿನಿ ಶಿಲ್ಪ, ಅಷ್ಟಲಕ್ಷ್ಮಿಯರ ಶಿಲ್ಪಗಳು, ಇತರೆ ದೇವಾನುದೇವತೆಗಳ ಶಿಲ್ಪಗಳೂ ಸಹ ಅಲ್ಲಿ ಕಾಣ್ತಾ ಇದ್ದಾವೆ. ಸುಮಾರು ಎಪ್ಪತ್ತು ಅಡಿ ಎತ್ತರದ ಐದು ಹಂತದ ರಾಜಗೋಪುರ ತುದಿಯಲ್ಲಿ ಐದು ಸುಂದರ ಚಿನ್ನ ಲೇಪಿತ ಕಳಸಗಳು ತಮ್ಮನ್ನು ಕೈಬೀಸಿ ಕರೀತಾ ಇದ್ದಾವೆ. ಎಡ ಮತ್ತು ಬಲಭಾಗದಲ್ಲಿ ಎರಡು ಕೋಡುಗಳು ಗೋಚರ ಆಗ್ತಾ ಇದ್ದಾವೆ. ಗೋಪುರದ ನಾಲ್ಕು ದಿಕ್ಕುಗಳಲ್ಲಿ ದೇವಾನುದೇವತೆಗಳ, ಅಷ್ಟ ಲಕ್ಷ್ಮಿಯರ, ನವದುರ್ಗಿಯರ ಶಿಲ್ಪ ಪೆಟ್ಟಿಗೆಗಳು ಸಹ ತಾವು ಗಮನಿಸಬಹುದು. ಮುಖ್ಯ ದ್ವಾರದ ಮುಂದೆ ಎತ್ತರವಾದ ನಾಲ್ಕು ಕಂಬಗಳು ಇವೆ. ಈ ಕಂಬಗಳನ್ನು ಬಳಸಿಕೊಂಡು ದೇವಾಲಯದ ಮಹಾದ್ವಾರದ ಮುಖಾಂತರ ಒಳ ನಡೆಯಬೇಕಾದರೆ ಈ ದೇವಾಲಯ ಗೋಚಾರ ಆಗ್ತದೆ. ಈ ದೇವಾಲಯ ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ ಎಂದು. ಈ ಮಹಾದ್ವಾರ ಪ್ರವೇಶಿಸಿ ಒಳ ನಡೆದಾಗ ಎಡಭಾಗದಲ್ಲಿ ಮಹಾಗಣಪತಿ ಮೂರ್ತಿಯನ್ನು ತಾವು ಗಮನಿಸ್ಬೋದು. ಬಲಭಾಗದಲ್ಲಿ ಚಾಮುಂಡೇಶ್ವರಿ ಮೂರ್ತಿಯನ್ನು ಗಮನಿಸ್ಬೋದು. ಈ ಎರಡು ಮೂರ್ತಿ ಶಿಲ್ಪಗಳನ್ನು ಗಮನಿಸಿ ನಾವು ದೇವಾಲಯದ ಒಳಭಾಗಕ್ಕೆ ಬಂದರೆ ದೇವಾಲಯದ ಒಳಭಾಗದಲ್ಲಿ ವಿಶಾಲವಾಗಿ ಪ್ರದಕ್ಷಿಣ ಪಥವನ್ನು ನಾವು ಈಗ ಗಮನಿಸ್ತಾ ಇದ್ದೀವಿ. ಈ ಪ್ರದಕ್ಷಿಣಾ ಪಥದತ್ತ ನಾವು ಸಾಗ್ತಾ ಇರಬೇಕಾದ್ರೆ ಇನ್ನೂರ ಮೂವತ್ತೆರಡು ಅಡಿ ಉದ್ದ, ನೂರ ತೊಂಬತ್ತೈದು ಅಡಿ ಅಗಲದ ವಿಶಾಲವಾದ ಭೂಪ್ರದೇಶದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿದೆ. ಈಗ ಪ್ರದಕ್ಷಿಣಾ ಪಥವನ್ನು ನಾವು ಸುತ್ತಿ ಮುಂದೆ ನಡೆದು ಹೋದರೆ ಆ ಪೌಳಿ ಗೋಡೆಗೆ ಪಕ್ಕದಲ್ಲಿನೇ, ಅಂದರೆ ಪೌಳಿ ಗೋಡೆಗೆ ಹೊಂದಿಕೊಂಡಂತೆ ಒಳಭಾಗದ ದಕ್ಷಿಣ ಗೋಡೆಯಲ್ಲಿ ಅರವತ್ನಾಲ್ಕು ದೇವಾನುದೇವತೆಗಳ ವಿವಿಧ ನಾಮಾಂಕಿತರಿರುವ ಲಿಂಗಗಳ ಮೂರ್ತಿಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಉತ್ತರದ ಗೋಡೆಯಲ್ಲಿ ಇಪ್ಪತ್ತೈದು ಲೀಲಾ ಮೂರ್ತಿಗಳನ್ನು ದೇವಾಲಯದ ಒಳಭಾಗದಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ದೇವಾಲಯದ ಉತ್ತರದ ಕಡೆಗೆ ಮುಖ ಮಾಡಿದರೆ ಈಶ್ವರ ವಿಗ್ರಹ, ಈಶಾನ್ಯದಲ್ಲಿ ಯೋಗಶಾಲೆ, ಆಗ್ನೇಯದಲ್ಲಿ ಪಾಠಶಾಲೆಯನ್ನು ಸಮೇತನ್ನು ದೇವಾಲಯದ ಆವರಣದಲ್ಲಿ ನಾವು ಗಮನಿಸ್ತಾ ಇದ್ದೀವಿ.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ.
ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ.
ಇನ್ನು ದೇವಾಲಯದ ಒಳಭಾಗಕ್ಕೆ ನಾವು ಒಳನಡೆದಂಥ ಸಂದರ್ಭದಲ್ಲಿ ಚಾಮರಾಜೇಶ್ವರ ದೇವಾಲಯದ ಗರ್ಭಗುಡಿಗೆ ಎದುರಾಗಿ ಮುಖ ಮಾಡಿರುವಂಥ ದೊಡ್ಡ ನಂದಿ ವಿಗ್ರಹ ಇದೆ. ಈ ನಂದಿ ವಿಗ್ರಹವನ್ನು ಕಬ್ಬಿಣದ ಸರಳು, ಸಿಮೆಂಟು ಬಳಸಿ ಮಾಡಿದ್ದಾರೆ. ಈ ನಂದಿ ವಿಗ್ರಹದ ಮೇಲೆ ಚಿಕ್ಕ ಗೋಪುರ ಇದೆ. ಈ ನಂದಿಗೆ ರಕ್ಷಣೆಗೋಸ್ಕರ ನಾಲ್ಕು ಕಂಬಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ನಂದಿಯನ್ನು ನಾವು ಬಳಸಿ ಚಾಮರಾಜೇಶ್ವರ ಸ್ವಾಮಿಯವರ ಗುಡಿಗೆ ಒಳಭಾಗಕ್ಕೆ ನಾವು ಪ್ರವೇಶ ಮಾಡಬೇಕಾದ್ರೆ ದೊಡ್ಡ ನಂದಿ ಮತ್ತು ಬಲಿಪೀಠದ ಮಧ್ಯೆ ಧ್ವಜಸ್ತಂಭವನ್ನೂ ಸಮೇತನೂ ನಾವು ಗಮನಿಸ್ತಾ ಇದ್ದೀವಿ. ಈಗ ಈ ಒಂದು ದೇವಾಲಯ ವಿಶಾಲವಾದ ನವರಂಗವನ್ನು ಹೊಂದಿದೆ. ಇದು ಹದಿನೈದು ಅಂಕಣಗಳ ದೊಡ್ಡ ನವರಂಗ. ಇಲ್ಲಿ ನಂದಿ ಮತ್ತು ಮಹಾಕಾಳರೆಂಬ ದ್ವಾರಪಾಲಕರಿದ್ದಾರೆ. ನವರಂಗದಲ್ಲಿ ಆರು ಕಂಬಗಳು, ಎಂಟು ಅರೆಗಂಬಗಳು, ಇವುಗಳ ಮೇಲೆ ವಿವಿಧ ಮೂರ್ತಿ ಶಿಲ್ಪಗಳನ್ನು ಕೆತ್ತಿದ್ದಾರೆ. ನವರಂಗದಲ್ಲಿ ಗಣೇಶನ, ಶಿವನ, ಚಂಡಿಕೇಶ್ವರ ರೂಪ, ಆರು ಲಿಂಗಗಳು ಪ್ರತ್ಯೇಕವಾಗಿ ನಮಗೆ ಗೋಚಾರ ಆಗ್ತವೆ. ನವರಂಗದಲ್ಲಿ ದಕ್ಷಿಣಾಭಿಮುಖವಾಗಿ ಶ್ರೀ ಪಾರ್ವತಿ ಸಮೇತರಾಗಿ ಚಂದ್ರಶೇಖರ ಮೂರ್ತಿಯ ಉತ್ಸವ ಮೂರ್ತಿ ಇರುವ ಚಿಕ್ಕ ಗುಡಿಯು ಸಮೇತನನ್ನು ತಾವು ಗಮನಿಸಬಹುದೀಗ. ನವರಂಗದ ಎಡಭಾಗದ ಕಡೆಗೆ ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದ ಮುಮ್ಮಡಿ ಕೃಷ್ಣರಾಜ ಒಡೆಯರು ಹಾಗೂ ಅವರ ನಾಲ್ಕು ಜನ ಪತ್ನಿಯರ ಆಳೆತ್ತರದ ವಿಗ್ರಹಗಳನ್ನು ಸಮೇತನು ತಾವು ಗಮನಿಸ್ತಾ ಇದ್ದೀರಿ. ಈಗ ಒಡೆಯರು ದೇವಾಲಯಕ್ಕೆ ಅಪಾರವಾದಂಥ ದಾನದತ್ತಿ ನೀಡಿದ ಬಗ್ಗೆ ಈ ನವರಂಗದಲ್ಲಿಯೇ ಶಾಸನವೂ ಸಮೇತನು ಇಲ್ಲಿದೆ. ಒಟ್ಟು ಈ ದೇವಾಲಯದ ಆವರಣದಲ್ಲಿ ನೂರ ಇಪ್ಪತ್ತೈದು ವಿವಿಧ ಆಕಾರದ ವಿವಿಧ ಶಿಲ್ಪಗಳಿರುವ ಕಂಬಗಳನ್ನೂ ಸಮೇತನನ್ನು ನಾವು ಇಲ್ಲಿ ಗಮನಿಸಬಹುದು. ಜೊತೆಗೆ ಈ ಒಂದು ನವರಂಗದ ಆವರಣದಲ್ಲಿ ನವಗ್ರಹಗಳು ಇಲ್ಲಿ ಪ್ರಮುಖ ಆಕರ್ಷಣೆಯಾಗಿದ್ದಾವೆ. ನವರಂಗವನ್ನು ನಾವು ಬಳಸಿಕೊಂಡು ಮುಂದೆ ಸಾಗಿದರೆ ಸುಖನಾಸಿ ನಿಮಗೆ ಕೈಬೀಸಿ ಕರೀತದೆ. ಈ ಸುಖನಾಸಿಯ ಬಾಗಿಲ ಮೇಲೆ ವಿವಿಧ ದೇವಾನುದೇವತೆಗಳ ಶಿಲ್ಪಗಳನ್ನು ಇಟ್ಟಿದ್ದಾರೆ. ಆ ದೇವಾನುದೇವತೆಗಳ ಶಿಲ್ಪಗಳನ್ನು ಸಹ ತಾವು ಗಮನಿಸಬಹುದು. ಸುಖನಾಸಿಯ ಮುಖ್ಯ ಬಾಗಿಲನ್ನು ತಾಮ್ರದ ತಗಡಿನಿಂದ ಮುಚ್ಚಿದ್ದಾರೆ. ದೇವಾಲಯದಲ್ಲಿ ವಿಶೇಷವಾಗಿ ಮೂರು ಗರ್ಭಗುಡಿಗಳಿದ್ದಾವೆ. ದೇವಾಲಯದ ಮಧ್ಯಭಾಗದಲ್ಲಿ ಚಾಮರಾಜೇಶ್ವರ ಗರ್ಭಗುಡಿ, ಎಡಭಾಗದಲ್ಲಿ ಪಾರ್ವತಿ ಅಥವಾ ಕೆಂಪನಂಜಮ್ಮ, ಬಲಭಾಗದಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ಅಮ್ಮನವರ ಗರ್ಭಗುಡಿಗಳಿವೆ. ಮೂರು ಗರ್ಭಗುಡಿಗಳ ಮೇಲೆ ಮೂರು ಗೋಪುರಗಳು ಹಾಗೂ ಕಳಸಗಳನ್ನೂ ಸಮೇತನು ತಾವು ಗಮನಿಸಬಹುದು. ಚಾಮರಾಜೇಶ್ವರ ಗರ್ಭಗೃಹದ ಒಳಭಾಗದಲ್ಲಿ ಚಾಮರಾಜೇಶ್ವರ ಲಿಂಗವಿದೆ.
ಈ ಲಿಂಗವನ್ನು ಶೃಂಗೇರಿಯಿಂದ ತರಿಸಿದ ಲಿಂಗವೆಂದು, ಇದನ್ನು ಚಾಮರಾಜೇಶ್ವರ ಲಿಂಗವೆಂದು ಕರೆಯುತ್ತಿದ್ದಾರೆ. ವಿಶೇಷವಾಗಿ ಅಮಾವಾಸ್ಯೆಯ ದಿನ ಹೆಚ್ಚಿನ ಭಕ್ತರು ಇಲ್ಲಿಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯ ಚಾಮರಾಜೇಶ್ವರ ದೇವಾಲಯದ ಬಲಭಾಗದಲ್ಲಿದೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಚಾಮುಂಡೇಶ್ವರಿ ಮೂರ್ತಿಶಿಲ್ಪವನ್ನು ಪ್ರತಿಷ್ಠಾಪಿಸಿದ್ದಾರೆ. ಚಾಮುಂಡೇಶ್ವರಿ ದೇವಾಲಯದ ಒಳಗೋಡೆಗಳ ಉಭಯ ಪಾರ್ಶ್ವಗಳಲ್ಲಿ ನಂದಿನಿ ಮತ್ತು ಕಮಲಿನಿ ಎಂಬ ದ್ವಾರಪಾಲಕಿಯರನ್ನು ಪ್ರತಿಷ್ಠಾಪಿಸಿದ್ದಾರೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೆ. ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ.
ಕಲ್ಲಿನ ಪುಡಿಯಿಂದ ನೀಲಿ, ಕೆಂಪು ಮತ್ತು ಹಳದಿ ಬಣ್ಣಗಳನ್ನು ಮಿಶ್ರಣ ಮಾಡಿ ಲೇಪಿತವಾದ ಚಾಮುಂಡೇಶ್ವರಿಯ ವಿವಿಧ ದೃಶ್ಯಗಳನ್ನು ಈ ಚಾಮುಂಡೇಶ್ವರಿ ಗುಡಿಯ ಹೊರಭಾಗದ ಗೋಡೆಗಳ ಮೇಲೆ ತಾವೆಲ್ಲನೂ ಗಮನಿಸಬಹುದು. ನಂತರ ಚಾಮರಾಜೇಶ್ವರ ದೇವಾಲಯದ ಎಡಭಾಗದಲ್ಲಿರ್ತಕ್ಕಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರ ತಾಯಿಯ ಸ್ಮರಣಾರ್ಥ ಶ್ರೀ ಪಾರ್ವತಿ ಅಮ್ಮನವರು ಎಂಬ ದೇವಾಲಯವನ್ನು ಕಟ್ಟಿಸಿ ವಿಗ್ರಹವನ್ನು ಪ್ರತಿಷ್ಠಾಪಿಸಿದ್ದಾರೆ. ಈ ಮೂರ್ತಿಶಿಲ್ಪ ಕೆಂಪ ನಂಜಾಂಬ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿದೆ. ಈ ದೇವಾಲಯದ ಒಳಭಾಗದ ಗೋಡೆಗಳಲ್ಲಿ ಅತ್ಯಂತ ಸುಂದರವಾಗಿ ಆಕರ್ಷಣೀಯವಾಗಿ ವಿಷ್ಣುವಿನ ಸಮುದ್ರ ಮಂಥನ, ಗಿರಿಜ ಕಲ್ಯಾಣ ಮತ್ತು ಚಾಮುಂಡೇಶ್ವರಿ ಮುಂತಾದ ಪ್ರಸಿದ್ಧ ಪೌರಾಣಿಕ ಕಥೆಗಳನ್ನು ಕಲ್ಲಿನ ಪುಡಿಯಿಂದ ನೀಲಿ, ಕೆಂಪು ಮತ್ತು ಹಳದಿ ಬಣ್ಣಗಳನ್ನು ಮಿಶ್ರಣ ಮಾಡಿ ಗೋಡೆಗಳ ಎಡ ಮತ್ತು ಬಲಭಾಗದಲ್ಲಿ ಲೇಪಿಸಲಾಗಿದೆ. ಇನ್ನು ದಕ್ಷಿಣಾಭಿಮುಖವಾಗಿ ದೇವಾಲಯದ ಬಲಭಾಗದ ಮೂಲಕ ಪ್ರದಕ್ಷಿಣೆ ಹಾಕಿಕೊಂಡು ಮುಂದೆ ನಡೆದರೆ ದಕ್ಷಿಣ ಮೂರ್ತಿ ನಮ್ಮನ್ನು ಕೈಬೀಸಿ ಕರೀತಾರೆ. ಇದು ನೋಡಲು ಚಿಕ್ಕ ಗುಡಿ, ಆ ಗುಡಿಯ ಮೇಲೆ ಚಿಕ್ಕ ಗೋಪುರವನ್ನು ಕಟ್ಟಿದ್ದಾರೆ. ಇದು ವಿಶೇಷವಾದಂಥ ಒಂದು ಮೂರ್ತಿ ಶಿಲ್ಪ. ಇನ್ನು ದೇವಾಲಯದ ನೈಋತ್ಯ ಭಾಗಕ್ಕೆ ನಾವು ಹೋದರೆ ಪ್ರತ್ಯೇಕವಾಗಿ ಲಕ್ಷ್ಮಿ ಸಮೇತರಾದ ನಾರಾಯಣಸ್ವಾಮಿ ಗುಡಿಯನ್ನು ಕಟ್ಟಿದ್ದಾರೆ. ಇಲ್ಲಿ ಲಕ್ಷ್ಮಿ ಸಮೇತರಾದ ನಾರಾಯಣಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿಂದ ನಾವು ಮುಂದೆ ಸಾಗಿದರೆ ಚಾಮರಾಜೇಶ್ವರ ದೇವಾಲಯದ ಮುಂಭಾಗದಲ್ಲಿ, ಚಾಮುಂಡೇಶ್ವರಿ ದೇವಾಲಯದ ಮುಂಭಾಗದಲ್ಲಿ ಅಥವಾ ಶ್ರೀ ಕೆಂಪನಂಜಂಬ ದೇವಾಲಯಗಳ ಮುಂದೆ ಮೂರು ದೇವರುಗಳ ಪಾದಗಳನ್ನು ಸಮೇತ ನಾವು ಗಮನಿಸಬಹುದು. ಇನ್ನ ಇಲ್ಲಿಗೆ ಅಂದರೆ ಪ್ರಸ್ತುತ ಈ ದಿನಕ್ಕೆ ನಾವು ನೋಡಿದರೆ ನೂರ ಎಂಬತ್ತೆಂಟು ವರ್ಷಗಳಿಂದ ಚಾಮರಾಜೇಶ್ವರ ಸ್ವಾಮಿ ರಥಯಾತ್ರೆಯು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಆಷಾಢದ ಹುಣ್ಣಿಮೆಯ ದಿನ ಆಚರಿಸಲಾಗುವ ಪ್ರಸಿದ್ಧ ಹಬ್ಬವಾಗಿದೆ. ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಆಷಾಢ ಪೂರ್ಣಿಮೆಯ ದಿನದಂದು ಮೊದಲ ರಥೋತ್ಸವ ಒಡೆಯರ ಕಾಲದಲ್ಲಿ ಆರಂಭಗೊಂಡಿದ್ದ ಬಗ್ಗೆ ಉಲ್ಲೇಖಗಳು ನಮಗೆ ಮಾಹಿತಿ ನೀಡ್ತವೆ. ಗಿರಿಜ ಕಲ್ಯಾಣವು ಪ್ರತಿ ವರ್ಷ ಜೂನ್ನಲ್ಲಿ ಬಹಳ ಆಡಂಬರ ಹಾಗೂ ಭವ್ಯತೆಯಿಂದ ಆಚರಿಸಲ್ಪಡುವ ಮತ್ತೊಂದು ಪ್ರಮುಖವಾದಂಥ ಹಬ್ಬವಾಗಿದೆ. ಈ ನಿಟ್ಟಿನಲ್ಲಿ ಮೈಸೂರು ಒಡೆಯರ ಕಾಲದ ಇತಿಹಾಸದ ಮೇಲೆ ಬೆಳಕು ಚೆಲ್ಲುವ ವಿಶಾಲವಾದಂಥ ದೇವಾಲಯ ಹಾಗೂ ವಿವಿಧ ಬಣ್ಣಗಳಿಂದ ಲೇಪಿತವಾದ ಕಥಾನಕಗಳನ್ನು ಸಂರಕ್ಷಿಸುವ ಕಾರ್ಯ ರಾಜ್ಯ ಪುರಾತತ್ವ ಮತ್ತು ವಸ್ತು ಸಂಗ್ರಹಾಲಯಗಳ ಇಲಾಖೆ ಈ ದೇವಾಲಯದಲ್ಲಿ ಕೈಗೊಂಡಿದೆ.
ವಿಶ್ವ ಪರಂಪರೆ ದಿನವನ್ನು ಆಚರಿಸುತ್ತಿರುವ ಇಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಅಪರೂಪವೆನಿಸುವ, ಅವನತಿ ಅಂಚಿಗೆ ಸರಿಯುತ್ತಿರುವ, ಪೂರ್ವ ಘಟ್ಟಗಳಲ್ಲಿರುವ, ತಲೆಮಾರುಗಳಿಂದ ವಾಸಿಸುತ್ತಿರುವ ಬುಡಕಟ್ಟು ಜನಾಂಗದವರು, ಮಹದೇಶ್ವರ ಬೆಟ್ಟ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಬಿಳಿಗಿರಿ ರಂಗಯ್ಯನ ಬೆಟ್ಟ, ಬಂಡೀಪುರದಂತಹ ಪ್ರಸಿದ್ಧ ಅಭಯಾರಣ್ಯಗಳು, ಇವೆಲ್ಲದರ ಜೊತೆಗೆ ವಿಶಾಲವಾದ ಚಾಮರಾಜೇಶ್ವರ ದೇವಾಲಯ, ಇವೆಲ್ಲವನ್ನು ಸಂರಕ್ಷಿಸಿ ಪ್ರವಾಸಿಗರ ರಮಣೀಯ ಸ್ಥಳವನ್ನಾಗಿ ಮಾಡಲು, ಗತ ಇತಿಹಾಸವನ್ನು ಸಾರಲು, ಸಾರ್ಥಕಪಡಿಸಲು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸುವ ಅಗತ್ಯತೆ ಇದೆ.
ಜಯ ಕರ್ನಾಟಕ ಜಯ ಕರ್ನಾಟಕ ಜಯ ಕರ್ನಾಟಕ ಮಾತೆ, ಜಯ ಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ.
ಭಾರತವು ಮೊದಲ ಬಾರಿಗೆ ಈ ವರ್ಷದ ಜುಲೈ ಇಪ್ಪತ್ತೊಂದರಿಂದ ಮೂವತ್ತೊಂದರವರೆಗೆ ನವದೆಹಲಿಯಲ್ಲಿ ಯುನೆಸ್ಕೋದ ವಿಶ್ವ ಪರಂಪರೆ ಸಮಿತಿಯ ನಲವತ್ತಾರನೇ ಅಧಿವೇಶನದ ಅಧ್ಯಕ್ಷತೆ ಮತ್ತು ಆತಿಥ್ಯವನ್ನು ವಹಿಸುತ್ತಿರುವುದು ನಮ್ಮೆಲ್ಲರಿಗೂ ಸಂತಸದ ಸಂಗತಿಯಾಗಿದೆ. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಭಾರತದಲ್ಲಿರುವ ಅಪರೂಪದ ವೈಭವಯುತ ಪಾರಂಪರಿಕ ಸ್ಮಾರಕಗಳನ್ನು ಸಂರಕ್ಷಿಸುವ ಕಾರ್ಯ ಮಾಡಿ ಭವ್ಯ ಭಾರತದ ಭವ್ಯ ಇತಿಹಾಸವನ್ನು ಸಾರುವ ಕಾರ್ಯ ಮಾಡುವಂತಾಗಲಿ.
ರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ, ರಕ್ಷಿಸು ಕರ್ನಾಟಕ ದೇವಿ, ಸಂರಕ್ಷಿಸು ಕರ್ನಾಟಕ ದೇವಿ.
ನಮ್ಮ ಸಂಸ್ಕೃತಿಯೇ ನನ್ನ ಗುರುತು ವಿಶ್ವ ಪಾರಂಪರಿಕ ದಿನದ ಅಂಗವಾಗಿ ವಿಶೇಷ ರೂಪಕ ಕೇಳಿದಿರಿ. ರಚನೆ ಡಾಕ್ಟರ್ ಎಸ್ ಜಿ ರಾಮದಾಸ ರೆಡ್ಡಿ, ಸಹ ನಿರೂಪಣೆ ಶ್ರೀದೇವಿ ನಚಿಕೇತ್, ನಿರೂಪಣೆ ಹಾಗೂ ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್.